ಶ್ರೀರಾಮ್ Sringeri Siri ಚಾನಲ್ಗೆ ಸ್ವಾಗತ. ನಮ್ಮನೆಗೆ breakfast ಗೆ ಯಾರು ಗೆಸ್ಟ್ ಬರ್ತಾ ಇದ್ದಾರೆ ಅಂದರೆ ನಮಗೆ ಮೊದಲು ನೆನಪಾಗೋ ತಿಂಡಿ ಅಂದರೆ ಅದು ಒಚ್ಚಾಗೆ ಮತ್ತು ಉಂಡ್ಲಿಗೆ ಹೆಚ್ಚುರ್ದಿದ್ದು. ಇವತ್ತು ಉಂಡ್ಲಿಗೆ ಹೆಚ್ಚುರ್ದಿದ್ದು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಅದಕ್ಕೆ chocolate uppittu ಅಂತಲೂ ಕರೀತಾರೆ. ಮೊದಲಿಗೆ ಒಂದು ದೊಡ್ಡ ಲೋಟದಷ್ಟು ಅಕ್ಕಿನ ತಗೊಂಡು ನಾಲ್ಕು ಗಂಟೆ ಕಾಲ ಕಾಲ ನೆನೆಸಿಟ್ಕೊಂಡಿದ್ದೀನಿ. ಅಕ್ಕಿನ ತಿರ್ಸುವಾಗಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ತರಿ ತರಿಯಾಗಿ ತಿರ್ಸ್ಕೋಬೇಕು. ಹಿಟ್ಟಿಗೆ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಹಿಟ್ಟನ್ನು ಮೊದಲಿಗೆ ಮಗ್ಚ್ಕೊಳ್ಳೋಣ. ಸ್ವಲ್ಪ ಜಾಸ್ತಿ ನೀರು ಹಾಕಿ ಮಗ್ಚ್ಕೊಂಡ್ರೇ ಮೃದುವಾಗಿ ಬರುತ್ತೆ. ಗಂಟು ಬಾರದೇ ಇರೋ ಹಾಗೆ ಹಿಟ್ಟನ್ನು ಚೆನ್ನಾಗಿ ಮಗ್ಚ್ತಾ ಇರಬೇಕು. ಅಕ್ಕಿ ಹಿಟ್ಟು ಗಟ್ಟಿಯಾಗಿ ಉಂಡೆ ಮಾಡುವ ಹದಕ್ಕೆ ಬಂದ ಮೇಲೆ ಸ್ಟವ್ ಆಫ್ ಮಾಡಿಕೊಂಡು ಹಿಟ್ಟನ್ನು ತಟ್ಟೆಗೆ ಹಾಕ್ಕೊಳ್ಳೋಣ. ಬಾಣಲಿಗೆ ಮತ್ತೆ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಒಂದು ಪಾತ್ರೆಯಲ್ಲಿ ನೀರು ಇಟ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಗೂ ನೀರನ್ನು ಮುಟ್ಕೊಳ್ತಾ ಬಿಸಿಯಾಗಿ ಬಿಸಿ ಮಗ್ಚಿಟ್ಟ ಹಿಟ್ಟನ್ನು ಉಂಡೆ ಮಾಡಿ ಅಂಬೋಡೆ ರೀತಿ ತಟ್ಟಿ ತಟ್ಟಿ ಬಾಣಲೀಲಿ ಇಟ್ಕೊಳ್ತಾ ಬರಬೇಕು. ತಳ ಮುಚ್ಚುವಷ್ಟು ನೀರು ಹಾಕಿ ಬೇಯಿಸ್ಕೊಳ್ಬೇಕು. ನೀರು ಆರಿದ ಮೇಲೆ ಇದನ್ನು ತೆಗೆದು ಕ್ಯೂಬ್ಸ್ ಥರ ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡೋದ್ರಿಂದ chocolate uppittu ಅಂತ ಹೆಸರು ಬಂದಿದೆ ಅಷ್ಟೇ. chocolate ಆಗಲಿ ಕೋಕೋ ಪೌಡ್ರ್ ಆಗಲಿ ಇದಕ್ಕೆ ಹಾಕೋಲ್ಲ. ಒಗ್ಗರಣೆಗೆ ಎರಡು ದೊಡ್ಡ ಗೆಡ್ಡೆ ಈರುಳ್ಳಿನ ಚಿಕ್ಕದಾಗಿ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರಿ. ಒಗ್ಗರಣೆ ಮಾಡ್ಕೊಳ್ಳೋಣ. ನಾಲ್ಕು ಚಮಚ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ನೆಲಗಡಲೆ ಹಾಕ್ಕೊಳ್ತಾ ಇದ್ದೀನಿ. ಹುರಿದಿರೋ ನೆಲಗಡಲೆ ಮಧ್ಯ ಮಧ್ಯ ಸಿಗ್ತಾ ಇದ್ದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಎರಡು ಚಮಚ ಉದ್ದಿನ ಕಾಳು, ಸಾಸಿವೆ, ಚೂರು ಅರಿಶಿನ ಹಾಕಿ ಹುರ್ಕೊಳ್ಳೋಣ. ಹುರಿದಿರೋ ಉದ್ದಿನ ಕಾಳು ಒಳ್ಳೆ ಸ್ಮೆಲ್ ಕೊಡುತ್ತೆ. ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಹಾಕಿ ಹುರಿಬೇಕು. ಆಮೇಲೆ ಈರುಳ್ಳಿನೂ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು.
ಬೇಕಾದರೆ ಸ್ವಲ್ಪ ಉಪ್ಪು ಸೇರಿಸ್ಕೋಬೋದು. ಹೆಚ್ಚಿಟ್ಕೊಂಡಿರೋ ಕ್ಯೂಬ್ಸ್ನ ಒಗ್ಗರಣೆ ಹಾಕಿ ಚೆನ್ನಾಗಿ ಹುರಿಬೇಕು. ಚಾಕ್ಲೇಟ್ ಉಪ್ಪಿಟ್ಟು ಅಂತ ಹೇಳಿದ್ರೆ ಮಕ್ಕಳಿಗೆ ಇಷ್ಟ ಆಗುತ್ತೆ. ಅಕ್ಕಿ ಯೂಸ್ ಮಾಡಿ ಮಾಡೋದ್ರಿಂದ ಹೆಲ್ತಿ ಕೂಡ ಆಗಿರುತ್ತೆ. ಸ್ವಲ್ಪ ನೀರು ಚಿಮುಕಿಸಿ ಹುರಿದ್ರೆ ಒಗ್ಗರಣೆ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಖಾರ ಬೇಕು ಅಂದರೆ ಎಕ್ಸ್ಟ್ರಾ ಸೇರಿಸ್ಕೊಬೋದು. ನಾನಿಲ್ಲಿ ಸ್ವಲ್ಪ ಜೀರಿಗೆ ಮೆಣಸಿನ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಮಚ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಾಯಿ ತುರಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಅರ್ಧ ಲಿಂಬೆಹಣ್ಣು ಹಿಂಡ್ತಾ ಇದ್ದೀನಿ. ನಿಂಬೆ ರಸ ಒಳ್ಳೆ ಸ್ಮೆಲ್ ಕೊಡುತ್ತೆ. ಮೇಲಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಚೆನ್ನಾಗಿ ಹುರಿದು ಬಾಣಲಿ ಅಡಿ ಹಿಡಿಯೋಕ್ಕೆ ಶುರುವಾಗೋವರೆಗೆ ಹುರಿಬೇಕು. ಆಮೇಲೆ ಸ್ಟವ್ ಆಫ್ ಮಾಡ್ಕೋಬೇಕು. ಚಾಕ್ಲೇಟ್ ಉಪ್ಪಿಟ್ಟು ರೆಡಿಯಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ಕಮೆಂಟ್ ಮಾಡಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.